ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಗುಂಡಿನಹೊಳೆ ಜಿಲ್ಲಾ ಕೃಷಿ ತರಬೇತಿ ಕೇಂದ್ರ ಸ್ಥಳ ಪರಿಶೀಲನೆ. ಗುಂಡಿನಹೊಳೆಯಲ್ಲಿ ನೂತನ ಜಿಲ್ಲಾ ಕೃಷಿ ತರಬೇತಿ ಕೇಂದ್ರ ರೈತರಿಗೆ ವರದಾನ ಎಂದು ಡಾಕ್ಟರ್ ಶ್ರೀನಿವಾಸ್ ಎನ್ಟಿ ಅವರು ಮಾತನಾಡಿದರು. ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಾದ ಡಾಕ್ಟರ್ ಶ್ರೀನಿವಾಸ್ ಎನ್ಟಿ ಅವರು ಚೋರನೂರು ರಸ್ತೆಯಲ್ಲಿ ಬರುವ ಗುಂಡಿನಹೊಳೆ ಹತ್ತಿರ ಜಿಲ್ಲಾ ಕೃಷಿ ತರಬೇತಿ ಕೇಂದ್ರ ಕಟ್ಟಡ ಕಾಮಗಾರಿಗೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯದ ಕೃಷಿ ಇಲಾಖೆಯ ವತಿಯಿಂದ ನಾಲ್ಕು ಪಾಯಿಂಟ್ ಐದು ಸೊನ್ನೆ ಕೋಟಿಯಷ್ಟು ವೆಚ್ಚದಲ್ಲಿ ಸ್ಥಳ ಪರಿಶೀಲನೆ ಮಾಡಿ ಮಾತನಾಡಿದರು. ಇದು ಕೃಷಿ ತರಬೇತಿ ಕೇಂದ್ರ ಜಿಲ್ಲೆಗೆ ಒಂದು ಮಂಜೂರು ಆಗಿತ್ತು. ಅದು ನಮ್ಮ ಕೂಡ್ಲಿಗಿ ತಾಲೂಕಿನಲ್ಲಿ ನಿರ್ಮಾಣವಾಗುತ್ತಿರುವುದು ನಮ್ಮೆಲ್ಲರ ಹೆಮ್ಮೆಯ ವಿಚಾರವಾಗಿದೆ. ಅದರ ಜೊತೆಗೆ ಕೃಷಿ ವಿಜ್ಞಾನ ಸಂಶೋಧನೆ ಕೇಂದ್ರ ಪಕ್ಕದಲ್ಲಿ ನಿರ್ಮಾಣ ಆಗುವುದರಿಂದ ಇದು ನಮ್ಮ ತಾಲೂಕಿನ ರೈತರು ಮತ್ತು ಕೃಷಿ ಕಾರ್ಮಿಕರಿಗೆ ಅನುಕೂಲವಾಗಲಿದೆ. ಹಾಗೆಯೇ ಆಧುನಿಕ ಶೈಲಿಯಲ್ಲಿ ಕಟ್ಟಡ ವಿನ್ಯಾಸ ಕುರಿತು ಅಧಿಕಾರಿಗಳು ಮತ್ತು ಇಂಜಿನಿಯರ್ ಜೊತೆ ಸುದೀರ್ಘವಾಗಿ ಚರ್ಚಿಸಿದರು. ಕೃಷಿ ತರಬೇತಿ ಕೇಂದ್ರದ ಕಚೇರಿ, ಸಿಬ್ಬಂದಿ ವರ್ಗ ಮತ್ತು ವಸತಿ ಗೃಹ ಸಂಬಂಧಿಸಿದಂತೆ ಕಟ್ಟಡವನ್ನ ಹೇಗೆ ನಿರ್ಮಿಸಬೇಕು ಎಂದು ಸಲಹೆ ಸೂಚನೆಗಳನ್ನ ನೀಡಿದರು. ಕ್ರಿಯಾ ಯೋಜನೆಯನ್ನು ಮಾದರಿಯಾಗಿ ಸಿದ್ಧಪಡಿಸಿ ನಮ್ಮ ಗಮನಕ್ಕೆ ತಂದು ತೋರಿಸಬೇಕು ಎಂದು ಸೂಚಿಸಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರರಾದ ಕುಮಾರಿ ನೇತ್ರಾವತಿ, ಸಹಾಯಕ ಕೃಷಿ ನಿರ್ದೇಶಕರಾದ ತೇಜವರ್ಧನ್, ಕೃಷಿ ಅಧಿಕಾರಿಗಳಾದ ಎಂ ಚಂದ್ರಶೇಖರ್, ಕಂದಾಯ ಇಲಾಖೆಯ ಪ್ರಭಾಕರ್, ಸಿಬ್ಬಂದಿ ವರ್ಗ, ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿ ಕೆ ತಿಪ್ಪೇಸ್ವಾಮಿ.
ರೌಂಡಾಗಿ ಒಂದು ಫೋಟೋ ಮಾಡಿ. ಎಲ್ಲಿ ಎಲ್ಲಿ ಬರ್ತದೆ ಯಾರು ನಿಮ್ಮ ನಿಮ್ಮ ಸೊ ಅವ್ರಿಗೆ ಹೇಳಿ, ಹಾಂ, ಆಮೇಲೆ ಸ್ಪೆಷಲ್ ಇಂಟ್ರೆಸ್ಟ್ ಇದ್ದಾರೆ, ಆಯಿತಾ? ಅವ್ರಿಗೇನು ದುಡ್ಡು ಜಾಸ್ತಿ ಖರ್ಚು ಮಾಡಲ್ಲ. ಇರೋ ಇದರಲ್ಲಿ ಏನು ಜಾಗಕ್ಕೆ ಖರ್ಚು ಇಲ್ಲ, ಇರೋದ್ರಲ್ಲೇ ಸ್ವಲ್ಪ ಸ್ಪೇಷಿಯಸ್ ಆಗಿ ಗಾಳಿ ಬೆಳಕು ಮತ್ತು ನಾವೇನು ಆಯಾಗಿಯ ಅವೆಲ್ಲ ನೋಡೋದಿಲ್ಲ. ಹಾಂ, ವಾಸ್ತು ದೃಷ್ಟಿ ಏನಿಲ್ಲ, ಮಾಮೂಲಿ ಬೇಸಿಕ್.
ಅಲ್ಲೇ ಹೋಗಿ ಮತ್ತೆ ಬರ್ತೀನಿ ಅಂತ ಹೇಳಿ. ಇದ್ದಾರೆ ಮೇಡಮ್, ಪ್ರೆಸ್ನವ್ರು ಬಂದಿದ್ದಾರೆ ಮೇಡಮ್, ಇನ್ನೊಂದು ಹತ್ತು ನಿಮಿಷ ಇರ್ತಾರೆ ಮೇಡಮ್. ಈ ಪ್ರೆಸ್ನವ್ರು ಬಂದರು ಮೇಡಮ್ ಜಸ್ಟ್ ಈಗ. ಒಂದು ಹದಿನೈದು ಇಪ್ಪತ್ತು ನಿಮಿಷ ಇರ್ತಾರೆ. ಹಾಂ, ಆಗುತ್ತೆ. ಸರಿ.
ಸ್ವಲ್ಪ ಐಡಿಯಾಸ್ ಕೊಡ್ತೀವಿ.
ನಾಲ್ಕು ಫೀಟ್ ತೊಗೊಂಡು ಮಾಡೋಣ ಸರ್.
ಹಾಂ, ತಗೊಂಡು ತಗೊಂಡು ಅಲ್ಲ, ಬಟ್ ಇದು ಲೇಡೀಸ್ ಜೆಂಟ್ಸ್ ಅವ್ರಿಗೆ ಅಂದರೆ ಇಲ್ಲಿ ಇರ್ತಾರ ಇವರು?
ಅದರಲ್ಲಿ ನೀವು ಯಾವ ಸೆಲೆಕ್ಟ್ ಟ್ರೈನಿಂಗ್
Training two days three days ಇದ್ದಾಗ ಇಲ್ಲಿ
ನೀರು ಬಂದ್ವೇನಾ? ಹಾಂ ಹಾಂ
ಹಾಕಿರ ಹಾಕಿರ ಹಾಕಿರ. ಓಕೆ ಓಕೆ, ಆಯ್ತು ಆಯ್ತು ಆಯ್ತು. ಸಾರ್ ಜೊತೆಗೆ ಇದೀನಿ ನಾವಿಲ್ಲಿ. Okay okay okay.
ಯಾವುದು? ಇಲ್ಲ, ಬೇಸಿಕಲಿ ಒಂದು ಡಿಸ್ಟಿಕ್ ಡಿಸ್ಟಿಕ್ಕಿಗೆ ಒಂದು ಟ್ರೈನಿಂಗ್ ಸೆಂಟರ್ ಕೊಡ್ತಾರೆ. ನಮ್ಮ
ನಮ್ಮ ವಿಜಯನಗರ ಜಿಲ್ಲೆಯಿಂದ ನಮಗೆ ಮಾಡಿ
ಜಿಲ್ಲೆಗೊಂದು ಜಿಲ್ಲೆಗೊಂದು ನಮ್ದು ಇಲ್ಲಿ ಜಾಗ ಐತೆ, ಮತ್ತು ಎಲ್ಲ ರೀತಿ ಅನುಕೂಲ ಐತೆ.
ನಮ್ಮ ತಾಲೂಕಿನಿಂದ
ಈಗ ಇವ್ರಿಗೂ ಅನುಕೂಲ ಆಗ್ತದೆ ಮತ್ತು ಕೆ ವಿ ಕೆಗೂ ಅನುಕೂಲ ಆಗ್ತದೆ.
ಹಾಂ ಹೌದು.
ಇದೇ ರೀತಿ ನೀವು ಸ್ವಲ್ಪ ಚೇಂಜ್ ಮಾಡಿಸ್ತೀವಿ. ಡಿಸ್ಟಿಕ್ ಅಗ್ರಿಕಲ್ಚರಲ್ ಟ್ರೈನಿಂಗ್ ಸೆಂಟರ್ ಅಂತ.
ಬರ್ರಿ ವೀರಣ್ಣ,
ಹ್ಞೂ,
ಬರೋಣ.
ಜಿಲ್ಲಾ ಕೃಷಿ ತರಬೇತಿ ಕೇಂದ್ರ ಅಂತ.
ಕೇಂದ್ರ.
ಹತ್ತು ಗಂಟು ಅಂದರೆ ಫೌಂಟೇನು ಸ್ವಲ್ಪ ಮತ್ತು ಎಲ್ಲ ಕಾರ್ವಿಂಗು ಇದ್ರದ್ದು ಸ್ವಲ್ಪ ಜಾಗ ಇದೆ.
ಹ್ಞೂ ಸರ್.
ಒಳ್ಳೆ ರೀತಿ ಮಾಡಿ ಒಂದು ಬ್ಯೂಟಿಫಿಕೇಶನ್ ಎಲ್ಲ ಮಾಡಿ.
ಬ್ಯೂಟಿಫಿಕೇಶನ್.
ಹ್ಞೂ, ಸುಮ್ಮನೆ ಒಂದರಲ್ಲೇ ಎಲ್ಲ ತುರುಕಿ ಇದು ಮಾಡೋದು ಬೇಡ.
ಎರಡು ಸರ್ ಅದು
ಪ್ರಾಪರ್ ಟ್ರೈನಿಂಗ್ ಸೆಂಟ್ರಿಗೆ ಟ್ರೈನಿಂಗಿಗೆ ಅದು ಸ್ವಲ್ಪ ಜಾಗ ಜಾಸ್ತಿ ಇದ್ದು, ಈಗ ನಿಮ್ಗೆ ಏನಾದರೂ ತರಬೇತಿ ಕೊಡೋದು, ಗೊಬ್ಬರದ್ದು, ಯೂರಿಯಾದು, ಇಲ್ಲ ಯಾವುದಾದ್ರೂ ನಿಮ್ಗೆ ಏನೇನು ಕೇಳಿರ್ತದೆ ಆದಷ್ಟು.
ಟ್ರೈನಿಂಗ್ ಏನಾಗ್ತದೆ ಸರ್?
ಹಾಂ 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 Okay.
ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಸರ್ ಅದು A T C district training institute sir.
ಮತ್ತು ಒಂದು ಫ್ಲೋರೆಲ್ಲ ಹಾಲ್ ಮಾಡೋಕ್ಕಾಗಲ್ವಾ?
ಅದನ್ನು ಸರ್ ಮಾಡಿದ್ದಾರೆ ಸರ್.
ಆಡಿಟೋರಿಯಂ ಅದೇ ಸರ್.
ಆಡಿಟೋರಿಯಮ್ ಎಷ್ಟು ಸೈಜ್ ಎಷ್ಟಿದೆ ಅದು? ಈ ಕಡೆ ಬನ್ನಿ, ಮೇಲಕ್ಕೆ ಬನ್ನಿ. ಇದ್ರದ್ದು ಈಗ ಲಿಫ್ಟು ಹಂಡ್ರೆಡ್ ಪರ್ಸೆಂಟ್ ಹಾಕ್ಸೋಣ. ಲಿಫ್ಟು ನೀವು ಪ್ರಾವಿಷನ್ ಕೊಟ್ಕೊಳ್ಳಿ.
ಲಿಫ್ಟ್ ಇದೆ, ಹಾಂ ಇದೆ ಸರ್, ಇದೆ.
ಹಾಂ, ಅಲ್ಲ ಲಿಫ್ಟು ನೀವು ಇದು ಡಕ್ಟ್ ಕೊಡ್ತೀರಾ, ಇದಿಟ್ಟಲ್ಲ.
ಇಲ್ಲ ಇಲ್ಲ ಸರ್, ಲಿಫ್ಟ್ ಇದೆ ಸರ್, ಪ್ರಾವಿಷನ್ ಇದೆ.
ನಮ್ಮದು ಹಾಸ್ಪಿಟ್ಲ್ ನೋಡಿ ಈಗ ಹದಿನಾರು ಕೋಟಿ ಇದೆ, ಡಕ್ಟ್ ಕೊಟ್ಟರೆ ಲಿಫ್ಟ್ಗೆ
ಹ್ಞೂ ಹ್ಞೂ ಸರ್. ಲಿಫ್ಟ್ ಮತ್ತೆ ನಾವು
ಇಲ್ಲ ಸರ್,
ಇದು ಇಟ್ಕೊಂಡಿಲ್ಲ.
ಎಕ್ಸ್ಟೆನ್ಷನ್
ಲಿಫ್ಟ್ ಇನ್ಕ್ಲೂಡಿಂಗ್ ಇದೆ ಸರ್.
ಅವೆಲ್ಲ ಎಕ್ಸ್ಟೆಂಡ್ ಸುಮ್ಮನೆ ಅವೆಲ್ಲ ಲಿಫ್ಟ್ ಇನ್ಕ್ಲೂಡ್ ಮಾಡಬೇಕು.
ಓಕೆ
ಮತ್ತು ಇಲ್ಲೂ ಅಷ್ಟೇ ನಿಮ್ಮದು ಪ್ರಾಪರ್ ಆಫೀಸು ಇದ್ರದ್ದೆಲ್ಲ ನಿಮ್ಮದೆಲ್ಲ ಇದಿರಬೇಕು.
ಹ್ಞೂ ಓಕೆ.
ಇದೆಲ್ಲ ಆಫೀಸ್ ಮಾಡಿದ್ದಾರೆ ಸರ್.
ಇದೆಲ್ಲ ಆಫೀಸ್ ಮಾಡಿದ್ದೀವಿ ಸರ್.
ಹಾಂ, ಗೆಸ್ಟ್ ರೂಮ್
ಇವೆರಡು ಗೆಸ್ಟ್ ರೂಮ್ ಮಾಡಿದ್ದಾರೆ.
ಇವೆರಡು ಗೆಸ್ಟ್ ಮಾಡಿದ್ದೀವಿ.
ಮಾಡಿದ್ದಾರೆ. ಹಾಂ ಹಾಂ ಹಾಂ,
ಇವನ್ನ ಒಂದು ಸ್ವಲ್ಪ ದೊಡ್ಡದಲ್ಲಿ ಮಾಡಬೇಕು ಯಾರನ್ನ ಆಫೀಸರ್.
ದೊಡ್ಡದಾಗಿ ಮಾಡಿಸಿ. ಹ್ಞೂ, ಅಂದರೆ ಮುಂದೆ ಇದೆಲ್ಲ ಒಂದು ಇನ್ಸ್ಟಿಟ್ಯೂಟ್ ಥರ ಆಗುತ್ತೆ.
ಹೌದೌದು.
ಅರ ಆಫೀಸರ್ಸ್ ಬಂದ್ರೂ ಸ್ಟೇ ಮಾಡಂಗೂ
ಹ್ಞೂ
ಓಕೆ ಸರ್,
ಇರ್ಬೇಕು. ಯಾಕಂದರೆ ಇದೆಲ್ಲ ವಾತಾವರಣ ಚೆನ್ನಾಗೈತೆ, ಐಸೋಲೇಟ್ ಆಗಿರ್ತದೆ.
ಓಕೆ ಸರ್,
ಒಂದು ಬ್ರೇಕ್ ತಗೊಳಂಗಿರ್ಬೇಕು. ಇಲ್ಲಿ ನಮ್ಮ ಗುಡಕೋಟೆ I B ಐತಲ್ಲ, ಫಾರೆಸ್ಟ್ ಗೆಸ್ಟ್ ಹೌಸ್ ಐತಲ್ಲ, ಆ ಥರನೂ ಇರಂಗಿರ್ಬೇಕು.
ಹೌದು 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 ಸರ್. ಎಷ್ಟು ಸರ್ ಅದೇ ಸರ್.
ಹ್ಞೂ, ಮತ್ತು ಸ್ಟ್ರಿಕ್ಟಾಗಿ ಲೇಡೀಸ್ ಸೆಕ್ಷನ್ನೇ ಬೇರೆ, ಜೆಂಟ್ಸ್ ಒಂದೇ ಫ್ಲೋರಲ್ಲಿ
ಸರಿ ಓಕೆ ಸರ್. ಜೆಂಟ್ಸ್
ಬೇಡ, ಇಲ್ಲ ಬೇಡ ಸರ್, ಬೇಡ ಸರ್.
not possible, ಆಯಿತಾ?
ಇಲ್ಲ ಸರ್, ಸರಿ ಓಕೆ, ಚೇಂಜ್ ಮಾಡ್ತೀನಿ.
ಮಿನಿಮಮ್ಮು ಒಂದು ಇಪ್ಪತ್ತಡಿ ಬಿಟ್ಕೊಂಡೇ ಮಾಡಿ, ಜಾಗ ಬೇಕಾದ್ರೆ.
ಬೇಕು ಬೇಕು ಹಾಂ, ಒಂದು ಇಪ್ಪತ್ತಡಿ ಬಿಟ್ಕೊಂಡು ಮಾಡಿ.
ಇವರು ಹಂಡ್ರೆಡ್ ಬೈ ಹಂಡ್ರೆಡ್ ಕೇಳಿದ್ರಲ್ಲ ಸರ್, ಇನ್ನೂ ನಾವು ಹೆಚ್ಚಿನ ಕೊಡೋದು, ಯಾಕಂದ್ರೆ ನಮ್ಮದು ಆಫೀಸ್ ಇಲ್ಲ.
ಹಾಂ, ಹೆಚ್ಚಿಗೆನೆ ಕೊಡಿ, ತೊಂದರೆ ಏನಿಲ್ಲ. ಹಿಂದ್ಗಡೆ ಒಂದು ಇಪ್ಪತ್ತಡಿ ಬಿಡಿ, ಸ್ವಲ್ಪ ಏನಾದ್ರು ಗಾರ್ಡನಿಂಗು, ರೋಡು, ಹಾಂ,
ಗಾರ್ಡನಿಂಗ್ ರೋಡ್
ಹೌದು ಹೌದು ಸರ್, ಗಾರ್ಡನಿಂಗ್ ಆಗ್ಬೇಕು.
ರೌಂಡು ವೆಟ್ಟೆಲ್ಲ ಗಾರ್ಡನಿಂಗ್ ಆಗ್ಬೇಕು, ಬ್ಯೂಟಿಫುಲ್ ಆಗಿ ಆಗ್ಬೇಕ್ರಿ.
ಒಂದು ಮೀಟ್ರ್ ಫ್ಲೈಯಿಂಗ್ ಕಾಂಕ್ರೀಟ್ ಹಾಕ್ಬಿಟ್ಟು, ಸ್ವಲ್ಪ ಒಂದು ಮೀಟ್ರ್ ಫ್ಲೈಯಿಂಗ್ ಕಾಂಕ್ರೀಟ್ ಹಾಕ್ಬಿಟ್ಟು ಅದಕ್ಕೆಲ್ಲ ಪಾರ್ಕ್ ಟೈಪು ಒಂದು.
ಹಾಂ, ಅದೇ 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 ಅದೇ. ಹಾಂ, ಇಲ್ಲಿ ನೋಡಪ್ಪ, ಏನು ಹೆಸರು ತಮ್ಮದು?
ಈಗ ನೀವು
ಹಿತೇಶ್ ಅಲ್ಲ? ಇಲ್ಲಿ ಸುಮ್ಮನೆ ಏನೋ ಗೌರ್ಮೆಂಟ್ ಕೆಲಸ ಅಂತೇಳಿ ಬೇಕಾಬಿಟ್ಟು ಏನೋ ಒಂದು ತಂದು ಕೂರ್ಸೋದಲ್ಲ. ಹಾಂ, it should have value, ಗೊತ್ತಾಯ್ತಾ? ಹಾಂ, ನೀಟಾಗೆಲ್ಲ ಪ್ಲಾನ್ ಡಿಸೈನ್ ಮಾಡಿ ಸರ್ಗೆ ತೋರಿಸಿ, ನಮಗೂ ತೋರಿಸಿ. ಹಾಂ, ಸುಮ್ಮನೆ ಏನೋ ಒಂದು ಬಿಲ್ಡಿಂಗ್ ಅಂತ ಕಟ್ಬಿಟ್ಟು ಹೋಗಂಗಿಲ್ಲ, ನೀಟಾಗಿ ಹಾಂ ನೀಟಾಗಿ ಮಾಡಿ, ಮತ್ತೆ ಅವ್ರನ್ನು ಕನ್ಸಲ್ಟ್ ಮಾಡಿ ನೀಟಾಗಿ ಮಾಡ್ಕೊಂಡು ಹೋಗ್ಬೇಕು.
ಇಲ್ಲ ಸರ್, ಎಸ್ಟಿಮೇಟ್ಸ್ ಎಲ್ಲ ಪ್ಲಾನ್ ಎಲ್ಲ ಫಸ್ಟ್ ಕಾಂಟ್ರಾಕ್ಟ್ ತಗೊಬಂದು ಎಲ್ಲ ಇದು ಮಾಡಿಸ್ಕೊಂಡು.
ಹಾಂ,
ಇಲ್ಲ, ಸರ್, ಇದನ್ನ ಕ್ಲೋಸ್ ಮಾಡಕ್ಕೆ ಹೇಳಿದ್ದಾರೆ. ಇದು ಬೇರೆ ಅಲ್ಲಿ ಓನ್ಲಿ ಜೆಂಟ್ಸಿಗೆ ಮಾತ್ರ ಇದೆ. ಇಲ್ಲಿ ಲೇಡೀಸ್ಗೂ ಜೆಂಟ್ಸ್ಗೆ ಎರಡಕ್ಕೂ ಬೇಕು ಅಂತ.
ಒಂದೇ ಫ್ಲೋರಲ್ಲಿ ಮಾಡೋಂಗಿಲ್ಲ. ಇದರ ಇದರ ನೀವು ಹೇಳ್ದಂಗೆ ಸಪ್ರೇಟ್
ಹಾಂ ಸರ್, ಇಲ್ಲಿ ಇಲ್ಲಿ
ಎರಡು
ಸಪ್ರೇಟ್ ಮಾಡ್ಬೇಕು.
ಇಲ್ಲಿ ಇಲ್ಲಿ ಕ್ಲೋಸ್ ಮಾಡಕ್ಕೆ
ಎರಡು ಎರಡು ಕಡೆ
ಇಪ್ಪತ್ತೊಂಬತ್ತು.
ಲೇಡೀಸ್ ಒಂದು ಕಡೆ.
ಇಲ್ಲಿ ಇಲ್ಲಿ ಫುಲ್ ಕ್ಲೋಸ್ ಮಾಡ್ತೀನಿ.
ಅಲ್ಲ, ನಮ್ದು ಇನ್ನೊಂದು ಐವತ್ತು ಲಕ್ಷ ಜಾಸ್ತಿ ಇತ್ತಲ್ಲ, ಇನ್ನೊಂದು ಫ್ಲೋರ್ ಮಾಡಿ ಸಪ್ರೇಟ್ ಮಾಡೋಕ್ಕಾಗಲ್ಲ.
ಹಾಂ, ಅದೇ ಅದಕ್ಕೆ ಹ್ಞೂ ಮಾಡ್ಬೋದು ಸರ್, ಅದನ್ನ ತಗೊಂಡು.
ಆ ಥರ. ಹ್ಞೂ, ಈಗ ನಮ್ಮದು ಫೋರ್ ಫಿಫ್ಟಿ ಇದಲ್ಲ, ಇದು ಫೋರ್ ಸಿ ಆರ್ದು ಅಂತ ಹೇಳಿದ್ರಿ.
ಓಕೆ ಸರ್, ಹೌದು ಹೌದು ಸರ್, ಹೌದು.
ಇದು ಇನ್ನೊಂದು ಫ್ಲೋರ್ ಮಾಡಿಕೊಂಡು ಒಂಚೂರು ಎಲಿವೇಶನ್ನು ಮಾಮೂಲಿ ಬಿಲ್ಡಿಂಗ್ ಥರ ಇದೆ ರೀ, ಸೇರಿಸಿದ್ರಲ್ಲ, ಸ್ವಲ್ಪ ಅಟ್ಲೀಸ್ಟ್ ನೀಟಾಗಿ ನೋಡಿ.
ಹ್ಞೂ ಹಾಂ, ಚೇಂಜ್ ಮಾಡ್ತೀನಿ ಸರ್, ಒಂದು ನಾಲ್ಕೈದು
ಕ ಅವೇನು ಖರ್ಚಾಗಲ್ಲ, ಬಟ್ ಸಿಂಪಲ್ಲಾಗಿ ಸ್ವಲ್ಪ ಅಂದ್ರೆ ಮೇಡಮ.
ಹೌದು ನೀರು ತಂದ್ರ ಚೆನ್ನಾಗಿದೆ. ಚೇಂಜ್ ಮಾಡ್ಸೋಣ ಸರ್.
ಆಗ್ರಿ ಸರ್, ಒಳ್ಳೆ ತಗೊಳ್ಳಿ.
ಹಾಂ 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 ಈಗೆಲ್ಲ ಸ್ವಲ್ಪ ಮುಂಚೆ ಎರಡು ಕೋಟಿ ಮೂರು ಕೋಟಿ ಆ ಥರ ಕೊಡ್ತಿದ್ರು, ಈಗ ಸ್ವಲ್ಪ ಅನುದಾನ ಜಾಸ್ತಿ ಮಾಡಿದ್ದಾರೆ.
ಅದೇ ಅದೇ ಟೈಪ್ ಅದು ಬಳ್ಳಾರಿ ಜಿಲ್ಲೆದು, ಇದು ನಮ್ದು ಇಲ್ಲಿ.
ಒಂದು ನಾಲ್ಕು ಫ್ಲೋರ್ ನೀಟಾಗಿ ಎಲ್ಲ ಒಂದು ಎಲ್ಲ ಕಂಪ್ಲೀಟ್ ಒಂದು ಹಾಲು, ಕೆಳಗಡೆ ಒಂದು ಕಂಪ್ಲೀಟ್ ಒಂದು ಟ್ರೈನಿಂಗ್ ಸೆಂಟರ್, ಮೀಟಿಂಗ್ ಹಾಲು, ಒಂದು ಕಿಚನ್ನು, ಡೈನಿಂಗ್ ಅದು, ಮತ್ತು ಟಾಯ್ಲೆಟ್ಸು, ಆಮೇಲೆ ಮೇಲೆ ಎಲ್ಲ ಆಫೀಸು ಸೆಕ್ಷನ್ನು
ಹಾಂ, ಹಾಕ್ತೀನಿ ಸರ್.
ಫಸ್ಟ್ ಫ್ಲೋರ್
ಸೆಕೆ ಫಸ್ಟ್ ಫ್ಲೋರಲ್ಲಿ. ಸೆಕೆಂಡ್ ಫ್ಲೋರಲ್ಲಿ ಇಲ್ಲಿ ಎರಡು ಮೂರು ದಿವಸ ತರಬೇತಿ ಇರುತ್ತೆ ಜನಕ್ಕೆ. ಎರಡು ಮೂರು ದಿವಸ ತರಬೇತಿ ಇದ್ದಾಗ ಅಲ್ಲಿ ವ್ಯವಸ್ಥೆ ವ್ಯವಸ್ಥೆ ಹೆಣ್ಮಕ್ಳಿಗೆ ಸಪ್ರೇಟು, ಗಂಡು ಮಕ್ಳಿಗೆ ಸಪ್ರೇಟು, ಮತ್ತು ಯಾರಾದರೂ ಆಫೀಸರ್ಸು ಮತ್ತು ಯಾರಾದರೂ ಟ್ರೈನಿಂಗ್ ಬರೋರು
ವಸತಿ ವ್ಯವಸ್ಥೆ.
ಅಕಾಮಡೇಟ್.
ಬಂದಾಗ ಒಂದು ಗೆಸ್ಟ್ ಹೌಸು ಇದರಲ್ಲಿ, ಮತ್ತು ಒಂದು ಫ್ಲೋರು ಗೆಸ್ಟ್ ಹೌಸ್ ಅದು, ಮತ್ತು ಜೆಂಟ್ಸ್ಗೆ ಒಂದು ಕಡೆ ಒಂದು ಹದಿನೈದು ಇಪ್ಪತ್ತು ಜನ ಐವತ್ತು ಜನ ಉಳ್ಕೊಳ್ಳೋಕ್ಕೆ ಒಂದೊಂದು ಇದರಲ್ಲಿ ಬ್ಲಾಕ್ ಬ್ಲಾಕ್ ವೈಸ್ ಮಾಡ್ತಾರಲ್ಲ, ಬಂಕರ್ ಬೆಡ್ ಅಂತ ಕೆಳಗೆ ಮೇಲೆ.
ಹಾಂ
ಅಲ್ಲಿ ರೈತರು ಬೇರೆ ಕಡೆಯಿಂದ ಬಂದಾಗ ಇಲ್ಲಿದ್ದೇ ತರಬೇತಿ ಹೊಂದ್ಕೊಂಡು ಹೋಗೋದಕ್ಕೆ ಹೆಣ್ಮಕ್ಳಿಗೆ ಒಂದು ಫ್ಲೋರು, ಗಂಡು ಮಕ್ಳಿಗೆ ಒಂದು ಫ್ಲೋರು, ಒಂದು ಆಫೀಸ್ ಸೆಕ್ಷನ್ನು, ಒಂದು ಫ್ಲೋರು ಟ್ರೈನಿಂಗ್ ಹಂಗಿರ್ತದೆ. ಸೊ ನಾವೊಂದು ಸ್ವಲ್ಪ ನೀಟಾಗಿ ಲ್ಯಾಂಡ್ಸ್ಕೇಪಿಂಗ್ ಎಲ್ಲ ಮಾಡಿ ಒಳ್ಳೆ ಬಿಲ್ಡಿಂಗ್ ಮಾಡಿಸಿ ಒಳ್ಳೆ ಟ್ರೈನಿಂಗ್ ಸೆಂಟರ್ ಮಾಡೋಣ. ಮತ್ತು ಒಂದು ಗೆಸ್ಟ್ ಹೌಸ್ ಕೂಡ ಆಗ್ತದೆ ಜೊತೆಗೆ, ಅಲ್ಲ ಜೊತೆಗೆ ಇರ್ತದೆ.
ಹೌದಾ? ಹ್ಞೂ
ಈಗ ಗುಡೇಕೋಟೆ I B ಆ ಥರ ಇರ್ತದಲ್ಲ, ಈ ಥರ ಇಲ್ಲಿ ಕೂಡ ಚೆನ್ನಾಗೈತೆ ಅಲ್ಲ.
ಹಾಂ ಹಾಂ
ಈಗ ಇವ್ರ ಡಿಪಾರ್ಟ್ಮೆಂಟ್ಗೆ ಒಂದು ಒಳ್ಳೆ ಅಸೆಟ್ ಆಗುತ್ತೆ ಮಾಡೋಣ.
ಹೌದು.
ಮೊನ್ನೆ ಸೆಷನ್ ಟೈಮಲ್ಲಿ ಸಾಹೇಬ್ರು ಹೇಳಿದ್ರು ಬಂದಿದ್ರು.
ಈಗ ಅಪ್ರೂವಲ್ ಆಗಿದೆ, ಎಫ್ ಡಿಯಿಂದ ಕ್ಲಿಯರ್ ಆಗಿದೆ. ಈಗ ಅದೆಲ್ಲ ಈಗ ಪ್ಲಾನಿಂಗ್ ಇದೆ. ನಮಗೆ ಆ ಥರ ಹಾಸ್ಟೆಲ್ ಥರ ಇದೆ, ಆ ಥರ ಬೇಡ, ಬೇರೆ ಥರ ಡಿಸೈನ್ ಮಾಡ್ಕೊಡಿ ಅಂತ.
ಒಂದು ಸ್ವಲ್ಪ ಏನೋ ಸ್ವಲ್ಪ ನೋಡಿ ಲುಕ್ ಇರ್ಬೇಕು ಸರ್ ಬಿಲ್ಡಿಂಗ್ ಹೊರಗೆ.
ಹೌದು ಹೌದು ಹೌದು.
ಸುಮ್ಮನೆ ಯಾವುದೋ ಒಂದು ಬಿಲ್ಡಿಂಗ್ ಅನ್ನಂಗೆ ಆಗ್ಬಾರ್ದು ಸರ್.
ಇಲ್ಲಿ ಜಾಗದ್ದೇನು ಸಮಸ್ಯೆ ಇಲ್ಲ.
ಮನೆ ಥರನೂ ಬರ್ತದೆ ನಾನು.
ಏನೇನಿರುತ್ತೆ ಇದರಲ್ಲಿ?
ಗ್ರೌಂಡ್ ಫ್ಲೋರ್ ಗ್ರೌಂಡ್ ಫ್ಲೋರ್ ಎಲ್ಲ ಡೈನಿಂಗ್ ಸೆಂಟ್ರು ಮತ್ತು ಡೈನಿಂಗ್ ಹಾಲು.
ಹ್ಞೂ, ಯಾವುದು ಎಂಟ್ರೆನ್ಸು?
ಸರಿ, ಇದು ಎಂಟ್ರೆನ್ಸ್, ಇದು ರ್ಯಾಂಪ್, ಹ್ಯಾಂಡಿಕ್ಯಾಪ್. ಇದು ಎಂಟ್ರೆನ್ಸ್, ಲಾಬಿ ಇದೆ. ಇದು ಇದು ನೆಕ್ಸ್ಟ್ ಇದು ಡೈನಿಂಗ್ ಹಾಲ್, ಇದು ಡೈನಿಂಗ್ ಹಾಲ್, ಕಾಮನ್ ಬಾತ್ರೂಮ್ ಇದೆ. ಇದು ಕಿಚನ್ ಪ್ರಿಪ್ರೇಷನ್ ಸರ್. ಫಸ್ಟ್ ಫ್ಲೋರಲ್ಲಿ first floor full office A D ಇದೆ, ಕ್ಯಾಬಿನ್.
ಹ್ಞೂ, ಮೇಲೈತಲ್ಲ ಆ ಥರದ್ದೊಂದು.
ಹೌದು.
ಇದು ಟೋಟಲ್ ನೀವು ಬಿಲ್ಟಪ್ ಏರಿಯಾ ಏನು ಮಾಡಿದ್ದೀರಿ ಇದು ಇಷ್ಟು?
ಸರ್, ಇದು ಬಂದ್ಬಿಟ್ಟು built up area hundred hundred square feet ಇದೆ, ಹಂಡ್ರೆಡ್ ಸ್ಕ್ವೇರ್ ಮೀಟರ್ ಇದೆ.
ಎಷ್ಟು? ಹ್ಞೂ, ಇದು ಟಾಯ್ಲೆಟ್, ಇದು ಕಿಚನ್ ಅಲ್ವಾ?
ಸೊ ಹೌದು ಸರ್, ಇದು ಇವಾಗ ಬೇರೆಯವರು ಗುಲ್ಬರ್ಗ ಅವರೆಲ್ಲ ಹಿಂದೆ ಕೇಳಿದ್ದಾರೆ ಸರ್, ಒಂದು ಆಡಿಟೋರಿಯಂ ಹಿಂದೆ ಹಿಂದೆ ಒಂದು ಆಡಿಟೋರಿಯಂ.
ಹ್ಞೂ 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 ನಾನು ಹೇಳೋದು ಈಗ ಇದನ್ನು ಪೂರಾ ಹಾಂ ಈಗ ಡೈನಿಂಗಿಗೆ ಇದಕ್ಕಿಂತ ಇಲ್ಲಿ ಕಿಚನ್ ಡೈನಿಂಗ್ ಹಿಂದೆ ಮಾಡ್ಬೋದು. ನಾವು ಹೇಳೋದು ಇದು ದೊಡ್ಡದು ಇದೆಲ್ಲ ಹಾಲೇ ಇದ್ಬಿಟ್ರೆ
ಹ್ಞೂ ಫುಲ್ ಫುಲ್ ಓಕೆ ಸರ್.
ಹೌದು ಸರ್.
ಹಾಂ ಹಾಂ ನೆಕ್ಸ್ಟ್ ಒಂದು ಮಾಡ್ಕೊಂಡು ಇಲ್ಲಿ ಒಂದು ಇದು ಅಗ್ನಿ ಮೂಲೆಯಲ್ಲಿ ಮಾಮೂಲಿ ಕಿಚನ್ ಬರಂಗೆ, ಇದ್ರ ಪಕ್ಕದಲ್ಲಿ ಡೈನಿಂಗ್ ಬರಂಗೆ.
ಹಾಂ ಸರ್, ಇದು ನಿಮಗೆ ಎಕ್ಸ್ಟ್ರಾ ಇದೆಯಲ್ಲ ಅಮೌಂಟು, ಇದನ್ನು ಎಕ್ಸ್ಟೆಂಡ್ ಮಾಡಿಕೊಂಡು ಈ ಕಡೆನೇ ಕಿಚನ್ನು ಮತ್ತು ಡೈನಿಂಗ್ ಎರಡು.
ಡೈನಿಂಗ್ ಹಾಲ್ ಮಾಡ್ಬೋದು.
ಈಗ ನೂರಾರು ಜನ ಬಂದರೆ ಎಷ್ಟು ದೊಡ್ಡ ದೊಡ್ಡ ಡೈನಿಂಗ್ ಇದ್ರೂ ಆಗಲ್ಲ.
ಹೌದು, ಆಗಲ್ಲ, ಹೌದು.
ಯಾವ ವಿ I ಪಿಸ್ಗೆ ಒಂದು ಇಪ್ಪತ್ತ್ ಮೂವತ್ತು ಜನಕ್ಕೆ ಬಂದಾಗ ಇಲ್ಲಿ ಊಟ ಮಾಡೋಕ್ಕೆ ಇದು ಮಾಡಿಬಿಟ್ಟು ಇಲ್ಲಿ ಕಿಚನ್ ಮಾಡಿ ಇದನ್ನು ನಾವು ಮ್ಯಾಕ್ಸಿಮಮ್ಮು, ಯಾಕಂದರೆ ಸಿ ಮೇನ್ ಇಲ್ಲಿ ನಮ್ಮ focus should be on training,
ಲಾಡ್.
okay
ಅದಕ್ಕೆ ಇಂಪಾರ್ಟೆನ್ಸ್ ಕೊಡ್ಬೇಕು. ನೀವು ಅರ್ಧಕ್ಕರ್ಧ ಇದು ಮಾಡಿದ್ರೆ ಇದು ಮಾಡಿದ್ರೆ ಅದು ಇದಾಗಲ್ಲ.
ಸರಿ ಸರಿ. ಇಲ್ಲ, ಈ ಟ್ರೈನಿಂಗ್ ಸರ್ ಸರ್
ಅದೇ ಅದೇ
ಟ್ರೈನಿಂಗು ಸರ್, ಆಮೇಲೆ ಮತ್ತೆ ಇಲ್ಲೇನೋ ಲೋಕಲಾಗಿ ಆಫೀಸರ್ಸ್ ಮೀಟಿಂಗು ಅವು ಇವೆಲ್ಲ
ನಿಮ್ಮ ರಿಕ್ವೈರ್ಮೆಂಟ್ಸ್.
ಮೀಟಿಂಗ್, ಹೌದು ಹೌದು, ಅಂದರೆ ಚೆನ್ನಾಗಿದೆ.
ಸುಮ್ಮನೆ ಅಲ್ಲಿ. ಹಾಂ, ಹೌದು ಹೌದು.
ಯಾರಾದ್ರು ಬಂದಾಗ ಕೂಡ ಒಳ್ಳೆ ಮೀಟಿಂಗ್ ಮಾಡೋಕ್ಕೆ ಹಾಂ ಸಪ್ರೇಟಾಗಿ ಎಲ್ಲದಕ್ಕೂ ಆಗ್ತದೆ, ಇದಾಗ್ತದೆ ಅದು.
ಹೌದು ಹೌದು. ಹಾಂ ಸರ್,
ಸೊ ಆ ಥರ ಪ್ಲಾನ್ ಮಾಡಿ.
ಮೀಟಿಂಗ್. ಓಕೆ
ಇಲ್ಲೇನು ರೂಮ್ ಇದು?
ಸರ್, ಇದು ಹಾಸ್ಟೆಲ್ ರೂಮ್ ಇದು. ಇದು ಅಂದರೆ ಓಲ್ಡ್ ಒಂದು ಓಲ್ಡ್ ಏಜ್ ಅಂದರೆ.
ಕೆಳಗಡೆ.